ವೃಷಭ ರಾಶಿ 12 ವರ್ಷಗಳ ನಂತರದಲ್ಲಿ ಇಲ್ಲೊಂದು ಚತುರ್ಗ್ರಹ ಯೋಗ ಉಂಟಾಗಿರುವಂಥದ್ದು. ವೃಷಭ ರಾಶಿ ಸಂಜಾತರೆಲ್ಲರಿಗೂ ಕೂಡ ವೈಶಾಖ ಮಾಸದ ಈ ವಿಶಿಷ್ಟ ಮಾಸಕ್ಕೆ ಆತ್ಮೀಯ ಸ್ವಾಗತ. ಆತ್ಮೀಯರೇ, ಈ ಒಂದು ವೃಷಭ ರಾಶಿಯಲ್ಲಿ ಗುರು, ಶುಕ್ರ, ರವಿ, ಬುಧ, ಶುಕ್ರಾದಿತ್ಯ ಯೋಗ, ಬುಧಾದಿತ್ಯ ಯೋಗ, ಬೃಹಸ್ಪತ್ಯಾದಿತ್ಯ ಯೋಗ, ಈ ರೀತಿಯಾಗಿ ಈ ಶುಕ್ರ ಗುರು ಯೋಗ ಇತ್ಯಾದಿಗಳು ಉಂಟಾಗಿರುವುದರಿಂದಾಗಿ ಅತ್ಯುತ್ತಮವಾದ ಫಲವನ್ನು ಅನುಭವಿಸುವುದಕ್ಕೆ, ಅತಿ ಉತ್ತಮವಾದಂತಹ ಜೀವನಕ್ಕೆ ಅತಿ ಉತ್ತಮವಾದಂತಹ ಒಂದು ಸೋಪಾನವನ್ನು ಹಾಕಿಕೊಳ್ಳಲಿಕ್ಕೆ, ಅತಿ ಭದ್ರ ಬುನಾದಿಯನ್ನು ಉತ್ತಮ ಉತ್ತುಂಗಕ್ಕೆ ಇರುವುದಕ್ಕಾಗಿ ಭದ್ರ ಬುನಾದಿಯನ್ನು ಹಾಕಿಕೊಳ್ಳುವುದಕ್ಕೆ ಸೂಕ್ತ ಸಮಯ ಎಂಬುದಾಗಿ ಹೇಳ್ತಾ, ಆತ್ಮೀಯರೇ, ಈ ಶುಕ್ರ ಕುಜ, ಈ ಕುಜನು ಮೀನರಾಶಿಯಲ್ಲಿ ವ್ಯಯಾಧಿಪತಿಯಾಗಿ ಸಪ್ತಮಾಧಿಪತಿಯಾಗಿ ರಾಹುವಿನ ಜೊತೆಗೆ ಇದ್ದಿದ್ದರಿಂದ ಜೂನ್ 1ರವರೆಗೆ ಅನೇಕ ವಿಧದಲ್ಲಿ ಗಂಡ ಹೆಂಡಂದಿರ ಮಧ್ಯದಲ್ಲಿ ಗೊಂದಲಗಳು ಉಂಟಾಗ್ಬೋದು. ಅದಕ್ಕಾಗಿ ನಮ್ಮನ್ನು ನಿಮ್ಮ ನಿಮ್ಮ ಜಾತಕಕ್ಕೆ ಅನುಗುಣವಾಗಿ ಮದುವೆ ಆಗಿದ್ದವರಾಗಿದ್ದರೆ ಈ ಒಂದು ಸಮಸ್ಯೆ ಬರ್ತದೆ. ಹಾಗಾಗಿ ಅಂಥದ್ದೇನಾದ್ರು ಆಗಿದ್ದರೆ ನೀವು ನಮ್ಮನ್ನು ಜಾತಕ ಪರಿಶೀಲನೆಗಾಗಿ ಖಂಡಿತ ಸಂಪರ್ಕಿಸಬಹುದು. ಮಿತ್ರರೇ, ಮುಖ್ಯವಾಗಿ ಇಲ್ಲಿ ಚತುರ್ಗ್ರಹ ಯೋಗದಿಂದ ಯಾವ ರೀತಿಯಾದ ಫಲಗಳು ಸಿಗ್ತವೆ, ಅತ್ಯಂತ ವಿಶೇಷವಾದ ಪ್ರಭಾವ ಏನು ಎಂಬುದಾಗಿ ಹೇಳ್ತಾ ಇದ್ದೇವೆ. ವೃಷಭ ರಾಶಿಯಲ್ಲಿಯೇ ಗುರು ಬಂದಿರುವುದರಿಂದಾಗಿ ಅವನು ಏಕಾದಶಾಧಿಪತಿಯಾಗಿಯೂ ಅಷ್ಟಮಾಧಿಪತಿಯಾದಂತಹ ಗುರುವು ಏಕಾದಶಾಧಿಪತಿಯಾಗಿ ಏಕಾದಶ ಸ್ಥಾನವನ್ನು ದಾಟಿ ಬಂದು ಈ ವೃಷಭ ರಾಶಿಯನ್ನು ಪ್ರವೇಶಿಸಿರತಕ್ಕಂಥದ್ದು ಲಾಭವನ್ನು ನಿಮ್ಮ ಮನೆಗೆ ತಂದು ಇಟ್ಟಂತಹ ಒಂದು ಸುಯೋಗ. ನಿಮ್ಮ ಪೂರ್ವಜನ್ಮದ ಪುಣ್ಯದ ಫಲವನ್ನು ಮತ್ತು ಯಾರೋ ತಾಯಿ ತಂದೆಯರ ನಮಸ್ಕಾರವನ್ನು ನಿತ್ಯ ಮಾಡ್ತಾ ಬಂದಿದ್ದೀರೋ, ಗುರು ಹಿರಿಯರ ಆಶೀರ್ವಾದವನ್ನು ಪಡಿತಾ ಅವರನ್ನು ಗೌರವಿಸ್ತಾ ಬಂದಿದ್ದೀರೋ, ಗುರು ಗಣಪತಿ ಕುಲ ದೇವತಾ ಆರಾಧನೆಯನ್ನು ಮಾಡ್ತಾ ಬಂದಿದ್ದೀರೋ, ನಿಮಗೆ ಪೂರ್ವಜನ್ಮದ ಪುಣ್ಯದಿಂದ ಈ ಎಲ್ಲ ಪುಣ್ಯ ಫಲಗಳು ಕೂಡ ಅತ್ಯುತ್ತಮವಾಗಿ ಏಕಾದಶ ಸ್ಥಾನ ಫಲದ ಸಂಪೂರ್ಣತೆಯನ್ನು ನಿಮಗೆ ಕೊಡ್ತಕ್ಕಂಥದ್ದು. ನಿಮ್ಮ ಜಾತಕಗಳಲ್ಲಿರುವ ಅನೇಕ ದೋಷಗಳನ್ನು ಮೀರಿ ಉತ್ತಮ ಫಲವನ್ನು ಕೊಡ್ತಕ್ಕಂತಹ ಸುಯೋಗವಾಗಿದ್ದರಿಂದಾಗಿ ನಿಮ್ಮ ವಿಶೇಷವಾದ ಉದ್ಯೋಗಾದಿಗಳನ್ನು ಕೂಡ ಈಗ ಪ್ರಾರಂಭಿಸಲು ಉತ್ತಮವಾದಂತಹ ಯೋಗ ಸುಯೋಗ ಈ ಒಂದು ಸಂದರ್ಭದಲ್ಲಿ ಮೇ 14ರ ನಂತರ ರವಿಯ ಪ್ರವೇಶದಿಂದಾಗಿ ಈ ಶುಕ್ರನ ಸ್ಥಾನದಲ್ಲಿರ್ತಕ್ಕಂತಹ ರವಿಯು ಉತ್ತಮ ಫಲವನ್ನು ನಿಮಗೆ ಕೊಡ್ತಾನೆ. ಚತುರ್ಥಾಧಿಪತಿ ಆಗಿದ್ದರಿಂದ ವಿಶೇಷವಾಗಿ ಮನೆ ಕಟ್ಟುವ ಯೋಗವನ್ನು ಕೂಡ ಕೊಡುವಂಥದ್ದು, ಮಾನಸಿಕ ತೃಪ್ತಿಯನ್ನು ಕೂಡ ಕೊಡ್ತಕ್ಕಂತಹ ಕೆಲಸವನ್ನು ರವಿಯಿಂದ, ಆರೋಗ್ಯವನ್ನು ಕೂಡ ರವಿಯಿಂದ ನೀವು ಪಡೆಯಬಹುದು. ಆದರೆ ಶುಕ್ರಾದಿತ್ಯ ಯೋಗದಿಂದಾಗಿ ಅನೇಕ ವಿಧವಾದಂತಹ ದೇಹದಲ್ಲಿಯ ವ್ಯತ್ಯಾಸವನ್ನು ಸರಿ ಮಾಡಿಕೊಂಡು ಹೋಗಬೇಕಾದ ಪರಿಸ್ಥಿತಿ ಕೂಡ ಕೆಲವರಿಗೆ ಬರ್ಬೋದು, ಅವರವರ ಜಾತಕವನ್ನು ಅನುಸರಿಸಿ, ನಿಮ್ಮ ಸ್ವಭಾವವನ್ನು ಅನುಸರಿಸಿ. ಹಾಗಾಗಿ ಇಲ್ಲಿ ಗುರು ಶುಕ್ರ ಇತ್ಯಾದಿಗಳ 4 ಗ್ರಹಗಳ ಯೋಗದಿಂದ ಅತ್ಯುತ್ತಮವಾಗಿ ರಾಶಿಯ ಮೇಲೆ ಅತಿ ಮುಖ್ಯವಾದ ಪರಿಣಾಮವನ್ನು ಬೀರ್ತಾ ಇರುವುದರಿಂದಾಗಿ ಇದು ಕೇವಲ ಚಂದ್ರಾಧಾರಿತವಾದಂಥ ಜ್ಯೋತಿಷವಾಗಿದ್ದರಿಂದ ರಾಶಿ ಭವಿಷ್ಯ ಎನ್ನುವಂಥದ್ದು ನೀವು ಹುಟ್ಟಿದ ಸಮಯವನ್ನು ಅನುಸರಿಸಿ ನಿಮ್ಮ ಲಗ್ನಾಧಾರಿತವಾಗಿ ದಶಾಭುಕ್ತಿಗಳನ್ನು ಗಮನಿಸ್ತಾ ನಿಮ್ಮ ನಿಮ್ಮ ಹುಟ್ಟಿದ ಸಮಯದಲ್ಲಿ ಆ ಇರ್ತಕ್ಕಂಥ ಗ್ರಹಸ್ಥಿತಿಗಳಿಗೆ ಅನುಗುಣವಾದಂತಹ ಫಲವನ್ನು ಮತ್ತೆ ಜಾತಕ ಪರಿಶೀಲನೆಯಿಂದ ಮಾತ್ರ ಹೇಳಲು ಸಾಧ್ಯ ಆತ್ಮೀಯರೇ. ಹಾಗೆ ನಿಮಗೆ ಇನ್ಯಾವುದೇ ರೀತಿಯಾದ ಸಂದೇಹ ಇದ್ದರೂ ವಿಶೇಷವಾಗಿ ಇಲ್ಲಿ ಸಪ್ತಮಾಧಿಪತಿಯಾದ ಕುಜನು ವಿವಾಹ ಇಚ್ಛುಕರಿಗೆ ಅನೇಕ ವಿಧವಾದ ಗೊಂದಲವನ್ನು ಜೂನ್ 1ರವರೆಗೆ ಮಾಡುವಂತಹ ಲಕ್ಷಣಗಳು ಕಂಡುಬರ್ತದೆ. ದ್ವಿತೀಯಾಧಿಪತಿಯಾದ ಬುಧ, ಪಂಚಮಾಧಿಪತಿಯಾದ ಬುಧ ಉತ್ತಮ ಜ್ಞಾನವನ್ನು ಗುರು ಬುಧ ಯುತಿಯಿಂದಾಗಿ ಉತ್ತಮ ಜ್ಞಾನವನ್ನು ವಿದ್ಯಾರ್ಥಿಗಳಿಗೆ ಅತ್ಯುತ್ತಮವಾದ ಅಧ್ಯಯನ ಯೋಗವನ್ನು, ವಿಶೇಷ ಜ್ಞಾನವನ್ನು ಪಡೆಯುವಂತಹ ಮಹಾಯೋಗ ಮತ್ತು ನಿಮ್ಮಲ್ಲಿರುವ ವಾಕ್ಚಾತುರ್ಯಕ್ಕೆ ಇರ್ತಕ್ಕಂತಹ ನಿಮ್ಮಲ್ಲಿರುವ ಕೌಶಲ್ಯಕ್ಕೆ ಶುಕ್ರನಿಂದಲೂ ಕೂಡ ಸಂಪೂರ್ಣ ಎಲ್ಲ ಅವಕಾಶಗಳು ಮತ್ತು ಗೌರವಗಳು ಕೂಡ ಸಿಗುವಂತಹ ಮಹಾನ್ ಯೋಗ. ಇದನ್ನು ಸರಿಯಾಗಿ ಬಳಸಿಕೊಳ್ಳುವಂತೆ ನೀವು ಪೂರಕವಾಗಿ ಅದಕ್ಕೆ ತಕ್ಕಂತಹ ಕ್ರಿಯೆಗಳನ್ನು, ನಿಮ್ಮ ಕೌಶಲ್ಯವನ್ನು, ಉದಾಹರಣೆಗೆ ಸಂಗೀತ ಇರ್ಬೋದು, ಚಿತ್ರಕಲೆ ಇರ್ಬೋದು, ನೃತ್ಯ ಇರ್ಬೋದು, ಇನ್ಯಾವುದೇ ರೀತಿಯಾದಂತಹ ಮಹಾನ್ ಕೌಶಲ್ಯವನ್ನು ನೀವು ಹೊಂದಿರ್ತೀರ. ಅಂತಹ ಕೌಶಲ್ಯವನ್ನು ಹೊರಗೆ ತರುವತ್ತ ನಿಮ್ಮ ಮನಸ್ಸು ದೃಢವಾದ ಆ ಒಂದು ದೃಢತೆಗೆ ಬಂದು ಬುದ್ಧಿಯು ನಿರ್ಧಾರವನ್ನು ಕೂಡ ಮಾಡಿದರೆ ಅತ್ಯುತ್ತಮವಾದಂತಹ ಸುಯೋಗ. ನಿಮ್ಮ ಪ್ರಯತ್ನ ಅತಿ ಮುಖ್ಯವಾಗಿರ್ತದೆ. ಅವಕಾಶ ವಂಚಿತರಾಗದೆ ಅವಕಾಶವನ್ನು ಸೃಷ್ಟಿಸಿಕೊಳ್ಳುವಷ್ಟು ಸಾಮರ್ಥ್ಯವನ್ನು ಪಡೆಯುವ ಯೋಗ ಈ ಚತುರ್ಗ್ರಹ ಯೋಗ. ಹಾಗಾಗಿ ಇಂತಹ ಅತ್ಯುತ್ತಮ ಅವಕಾಶವನ್ನು ಜೀವನದಲ್ಲಿ ಉದ್ಯೋಗದ ವಿಚಾರದಲ್ಲೂ ಕೂಡ ಅಷ್ಟೇ, ಇಲ್ಲಿ ಅಷ್ಟಮಾಧಿಪತಿಯಾಗಿದ್ದರೂ ಕೂಡ ಏಕಾದಶಾಧಿಪತಿಯಾದಂಥ ಗುರುವಿನಿಂದ ನೀವು ಬಯಸಿದಂತಹ ಉದ್ಯೋಗ, ನಿಮ್ಮ ಉದ್ಯೋಗದಲ್ಲಿ ಉನ್ನತಿ ಎಲ್ಲವನ್ನು ಕೂಡ ಆಗುವಂತಹ ಶಕ್ತಿ ನಿಮ್ಮ ನಿಮ್ಮ ಯೋಗದಲ್ಲಿ ಈಗ ಖಂಡಿತವಾಗಿಯೂ ಗೋಚಾರದಲ್ಲಿ ಸಹಕಾರಿಯಾಗಿ ಈ ಗ್ರಹಗಳು ಬಂದು ವೃಷಭ ರಾಶಿಯಲ್ಲಿ ಕುಳಿತಿವೆ. ಹಾಗಾಗಿ ವಿಶೇಷವಾಗಿ ಗಂಟಲಿನ ಭಾಗವಾದಂತಹ ಈ ವೃಷಭ ರಾಶಿಯಲ್ಲಿಯೇ ಶುಕ್ರ ಬಂದು ನಿಂತಿರುವುದರಿಂದಾಗಿ ವಿಶೇಷವಾಗಿ ಸಂಗೀತಗಾರರು ಇತ್ಯಾದಿಗಳಿಗೆ ಅತ್ಯುತ್ತಮವಾದಂತಹ ಸುಯೋಗ, ಉತ್ತಮವಾದಂತಹ ಮನ್ನಣೆ ಎಲ್ಲವೂ ಕೂಡ ಸಿಗುವಂತಹ ಯೋಗ. ಇದನ್ನು ನಿಮ್ಮ ಪ್ರಯತ್ನಕ್ಕೆ ತಕ್ಕಂತೆ, ನಿಮ್ಮ ಯೋಗಗಳಿಗೆ ತಕ್ಕಂತೆ, ನಿಮ್ಮ ವಯಸ್ಸಿಗೆ ತಕ್ಕಂತೆ ಎಲ್ಲ ರೀತಿಯಾದಂತಹ ಉತ್ತಮ ಫಲ ಸುಯೋಗ ಈ ಚತುರ್ಗ್ರಹ ಯೋಗ. ಆತ್ಮೀಯರೇ, ಇಲ್ಲಿ ದಶಮದಲ್ಲಿರ್ತಕ್ಕಂತಹ ಶನಿಯಿಂದಲೂ ಕೂಡ ಸ್ಥಿರವಾದಂಥ ಉದ್ಯೋಗ ಯೋಗ, ವಿದೇಶದಲ್ಲೂ ಕೂಡ ಉದ್ಯೋಗ ಯೋಗ ಇತ್ಯಾದಿಗಳು ಕೂಡ ಅನೇಕ ವಿಧವಾದಂಥ ಉತ್ತಮ ಫಲಗಳು ವೃಷಭ ರಾಶಿಗೆ ಈ ಒಂದು ಮಾಸದಲ್ಲಿರುವುದು ಅತ್ಯಂತ ಸಂತೋಷದಾಯಕ. ಎಲ್ಲ ಫಲಗಳು ಕೂಡ ನಿಮಗೆ ಸಿಗಲಿ ಎನ್ನುವಂತಹ ಶುಭ ಹಾರೈಕೆಯೊಂದಿಗೆ.